ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಪಂಗಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸುಜಾತ ಸ್ವತೇಗೌಡರು, ನಾರಾಯಣಸ್ವಾಮಿ, ಎಂಸಿಹಳ್ಳಿ ವೇಣು, ಕೃಷ್ಣಪ್ಪ, ಯಲ್ಲಪ್ಪ, ಕೇಶವಮೂರ್ತಿ, ಕೂಗೂರು ಬಸವರಾಜ್ ಮತ್ತು ಪಿಡಿಒ ಪ್ರವೀಣ್ ಕುಮಾರ್ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರ ಸಂವಿಧಾನದ ಅರಿವನ್ನ ಮೂಡಿಸಲಿಕ್ಕೆ ಹಳ್ಳಿ ಹಳ್ಳಿಗಳಿಗೆ ಈ ಒಂದು ಸಂವಿಧಾನದ ರಥದ ಜಾಥವನ್ನ ಮಾಡಿಸೋದ್ರ ಮುಖಾಂತರ ಸಂವಿಧಾನದ ಬಗ್ಗೆ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲ ಶೋಷಿತ ಸಮುದಾಯಗಳಿಗೆ ಮತ್ತೆ ಹಿಂದುಳಿದ ಹಿಂದುಳಿದ ವರ್ಗದವರಿಗೆ ಮತ್ತೆ ಸಾಮಾಜಿಕವಾಗಿ ಎಲ್ಲ ಸಮುದಾಯ ಸಮುದಾಯದವರಿಗೆ ಸಂವಿಧಾನದ ಅರಿವು ಮತ್ತು ಅಂಬೇಡ್ಕರ್ ಅವರ ಹೋರಾಟದ ಅರಿವು ಮೂಡಿಸಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಒಂದು ಈ ರಾಜ್ಯ ಸರ್ಕಾರದ ಕೆಲಸಕ್ಕೆ ನಾನು ಶ್ಲಾಘೆಯವನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಬಯಸ್ತಾ ಇದ್ದೀನಿ. ಜೈ ಭೀಮ್, ಜೈ ಬಿಕೆ, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಏನಿ ದಿನ ಭಾರತ ಸಂವಿಧಾನ ಜಾಗೃತಿ ಜಾಥಾ ರಥವನ್ನ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಆಯೋಜನೆ ಮಾಡಿ ಪಂಚಾಯತಿ ಪಂಚಾಯತಿಗಳಲ್ಲೂ ಕೂಡ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಚಲಿಸಿ ಇವತ್ತು ಸಂವಿಧಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದೆ. ನಾವು ಮೊದಲಿಗೆ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತೇನು ಎಲ್ಲಾ ಕೂಡ ನಮ್ಮ ಚುನಾಯಿತ ಪ್ರತಿನಿಧಿಗಳು ಏನಿದ್ದಾರೆ ಇಲ್ಲಿ ಎಲ್ಲರೂ ಕೂಡ ದಯವಿಟ್ಟು ಎಲ್ಲ ಮುಂದೆ ಬನ್ನಿ. ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಮೆಂಬರ್ಗಳು ಎಲ್ಲರೂ ಕೂಡ ಮುಂದೆ ಬನ್ನಿ. ಇದು ಸಂವಿಧಾನ ಜಾಗೃತಿ ಜಾಥಾ ಬನ್ನಿ, ದಯವಿಟ್ಟು ಎಲ್ಲರೂ ಕೂಡ ಯಾರಿದ್ದೀರಿ ಇಲ್ಲಿ ಎಲ್ಲರೂ ಈ ಕಡೆ ಬನ್ನಿ. ಹಾಗಾಗಿ ಬಂಧುಗಳೇ ಮತ್ತು ಚುನಾಯಿತ ಪ್ರತಿನಿಧಿಗಳೇ, ಏನಿವತ್ತು ಭಾರತ ಸಂವಿಧಾನ ಏನ್ ಹೇಳ್ತೈತೆ, ಭಾರತದ ಸಂವಿಧಾನ ಸರ್ವರು ಸ್ವತಂತ್ರದಿಂದ ಬದುಕಬೇಕು, ಸರ್ವರಿಗೂ ಸಮಾನತೆ ಇದೆ, ಸರ್ವರು ಸಹೋದರತ್ವದಿಂದ ಬದುಕಬೇಕು ಅಂತ ಹೇಳಿ ನಮ್ಮ ದೇಶದ ಸಂವಿಧಾನ ಹೇಳ್ತೈತೆ. ಇವತ್ತು ಇವತ್ತು ನಮ್ಮ ದೇಶದ ಸಂವಿಧಾನವನ್ನ ವಿಶ್ವ ಕಾನೂನು ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ ಯಾರು? ವಿಶ್ವಸಂಸ್ಥೆಯವರು. ಹಾಗಾಗಿ ಇವತ್ತು ನಮ್ಮ ಸಂವಿಧಾನಕ್ಕೆ ತನ್ನದೇ ಆದಂತಹ ಒಂದು ಪವಿತ್ರವಾದಂತಹ ಆಶಯಗಳನ್ನ ಇಟ್ಕೊಂಡು ಇವತ್ತು ಇವತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಬದುಕ್ತಾ ಇರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಕಾನೂನು ಕಟ್ಟಲೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು ನಮ್ಮ ಸಂವಿಧಾನದ ಅಡಿಯಲ್ಲಿ. ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಸಂವಿಧಾನದ ಸದಾಶಯಗಳು, ಮೂಲ ತತ್ವಗಳು. ಇವತ್ತು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಯಾವುದೇ ರೀತಿಯಂತಹ ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ, ಲಿಂಗ ಭೇದ ಇಲ್ಲದೆ ಇವತ್ತು ಎಲ್ಲರೂ ಕೂಡ ಸಮಾನವಾದಂತಹ ಹಕ್ಕು ಅವಕಾಶಗಳನ್ನ ಕಲ್ಪಿಸಿಕೊಟ್ಟಂತದ್ದು ನಮ್ಮ ಭಾರತದ ಸಂವಿಧಾನ. ಇಂಥ ಸರ್ವಶ್ರೇಷ್ಠವಾದಂತಹ ಸಂವಿಧಾನದ ಬಗ್ಗೆ ಎಲ್ಲಾ ಜನಪ್ರತಿನಿಧಿಗಳು ಅರ್ಥಕೊಂಡು ತಮ್ಮ ತಮ್ಮ ಊರುಗಳಲ್ಲಿ ನೀವು ಹೇಳ್ಬೇಕು, ನಮ್ಮ ಸಂವಿಧಾನ ನಮ್ಮ ಪವಿತ್ರ ಗ್ರಂಥ ಅಂತ ಹೇಳಿ. ಇವತ್ತು ಯಾವುದೇ ಗ್ರಂಥಗಳು ಪವಿತ್ರ ಗ್ರಂಥ ಅಲ್ಲ. ಇವತ್ತು ಕುರಾನ್ ಕಾಪಾಡಬೇಕಾದ್ರೂ ಸಂವಿಧಾನ ಬೇಕು, ಇವತ್ತು ಬೈಬಲ್ ಕಾಪಾಡಬೇಕಾದ್ರೂ ಸಂವಿಧಾನ ಬೇಕು, ಎಲ್ಲ ಜಾತಿ ಜನಗಳನ್ನ ಕಾಪಾಡಬೇಕಾದ್ರೂ ಇವತ್ತು ಸಂವಿಧಾನ ಬೇಕು. ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸಂವಿಧಾನದ ಆಶಯಗಳನ್ನ ನಾವು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಆಶಯಗಳನ್ನ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಹೇಳ್ತಾ ನಾವೀಗ ಈ ಒಂದು ಭಾರತ ಸಂವಿಧಾನವನ್ನು ಪೀಠಿಕೆಯನ್ನು ಹೇಳ್ತೇನೆ, ಎಲ್ಲರೂ ಕೂಡ ನೀವು ಹೇಳ್ಬೇಕಂತ ನಾನು ಕೇಳ್ಕೊಳ್ತೇನೆ. ಭಾರತದ ಜನಗಳಾದ ನಾವು ಭಾರತವನ್ನು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಸರ್ವಧರ್ಮ ಸರ್ವಧರ್ಮ ಸಮಭಾವದ ಸಮಭಾವದ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಅದರ ಸಮಸ್ತ ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕು ಆ ದಿವಸ ಆ ದಿವಸ ಈ ಮೂಲಕ ಈ ಮೂಲಕ ನಮ್ಮ ಸಂವಿಧಾನವನ್ನು ನಮ್ಮ ಸಂವಿಧಾನವನ್ನು ಅಂಗೀಕರಿಸಿ ಅಂಗೀಕರಿಸಿ ಅಧಿನಿಯಮಿಸಿ ಅಧಿನಿಯಮಿಸಿ ಅರ್ಪಿಕೊಂಡಿದ್ದೇವೆ. ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನ ನಮ್ಮ ಪಂಚಾಯತಿಗೆ ರಥವನ್ನು ಕಳಿಸ್ಕೊಟ್ಟಿದ್ರಿ. ತುಂಬ ಸಂತೋಷ, ತುಂಬ ಖುಷಿ. ಅವ್ರು ಬರ್ದಿರೋಂಥ ಸಂವಿಧಾನಗಳು ಸಮುದ್ರ ಅಷ್ಟು, ಅದನ್ನ ನಾವು ಹೇಳ್ಕೊಳಕ್ಕೂ ಆಗೋದಿಲ್ಲ. ಅದನ್ನ ಸಾಸಿವೆ ಕಾಳಷ್ಟು ನಾವಿಲ್ಲ ಅನ್ಕೊಂತೀವಿ.
ಈ ಭಾಗಕ್ಕೆ ಬಂದಿದೆ, ಸಾರ್ವಜನಿಕರು ಯಾವ ರೀತಿ ಜಾಗೃತಿ ಮಾಡ್ತಾರೆ?
ಎಲ್ಲರಿಗೂ ಒಳ್ಳೇದಾಗ್ಲಿ ಅಯ್ಯಪ್ಪನಿಂದ, ಅಯ್ಯಪ್ಪನ ಸಂವಿಧಾನದಿಂದ. ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ ನಾವು ಮಾಡಿದ್ದೀವಿ. ಎಲ್ರಿಗೂ ಒಳ್ಳೇದ. ಅಯ್ಯಪ್ಪನ ಬಂದೋಗಿರೋದಕ್ಕೆ ನಮ್ಗೆ ತುಂಬಾನೇ ಖುಷಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಈ ದೇಶದ ಶಕ್ತಿ ಮುತ್ತುಗಳಂತ ಹೇಳಬಹುದು. ಸಂವಿಧಾನವನ್ನು ಮುತ್ತುಗಳಿಗೆ ಹೋಲಿಸ್ತಾ ಇದ್ದೀನಿ. ಆ ಮುತ್ತನ್ನ ಇವತ್ತು ಸರ್ಕಾರ ನಮ್ಮ ಮುಗಳೂರು ಗ್ರಾಮ ಪಂಚಾಯತಿ ಗಡಿ ಭಾಗಕ್ಕೆ ಕಳಿಸ್ಕೊಟ್ಟಿದೆ. ಆ ಮುತ್ತು ರತ್ನವನ್ನ ನಾನು ಮೊದಲಿಗ ಮೊದಲನೇದಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆಗಳ ಸಲ್ಲಿಸ್ತೇನೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇಡೀ ದೇಶದಂಥ ಪ್ರಜಾಪ್ರಭುತ್ವ ರಾಜಕಾರಣ ಇರ್ಬೋದು, ಎಲ್ಲ ವ್ಯವಸ್ಥೆಗಳಲ್ಲಿ ಅಚ್ಚುಕಟ್ಟಾಗಿ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಯಾರು ಏನೇ ಆಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಕೆಲವರು ಅದು ರಾಜಕಾರಣದಲ್ಲಿ ಅದು ಇದು ಮಾತಾಡ್ತಾರೆ ಸಹಜ, ಬಟ್ ಅದನ್ನ ಬಾಬಾ ಸಾಹೇಬ್ ಬರೆದಂಥ ಅಂಬೇಡ್ಕರ್ ಸಂವಿಧಾನ ಯಾರು ಈ ದೇಶದಲ್ಲಿ ಮುಟ್ಟಕ್ಕಾಗಲ್ಲ. ಅದಕ್ಕೆ ತುಂಬಾ ಭದ್ರತೆ ಇದೆ, ಅದು ಯಾರು ಮುಟ್ಟಕ್ಕಾಗಲ್ಲ, ಯಾರು ಅದ್ರ ಬಗ್ಗೆ ಮಾತಾಡೋಕ್ಕಿಲ್ಲ. ಇವತ್ತು ಸಂವಿಧಾನಿಕವಾಗಿ ವಿಚಾರ ಮಂಗಳೂರು ಪಂಚಾಯತಿಗೂ ಒಬ್ಬ ಬಡ ಮನೆಗೂ ಬಂದಿದೆ ಅಂದ್ರೆ ಅದು ಅರಿವು ಮೂಡಿಸ್ಬೇಕಂದಿದ್ದಕ್ಕೆ ತುಂಬಾ ಖುಷಿ. ಸರ್ಕಾರ ಯಾವತ್ತೂ ನಾವು ಅಭಿನಂದನೆಗಳು ಇರಿಸ್ತೀವಿ. ಈ ಕಾರ್ಯಕ್ರಮವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕೆಲವು ವಿಚಾರಗಳು ಇವತ್ತು ಕೆಲವು ಜನಗಳಿಗೆ ಗೊತ್ತಿಲ್ಲ. ಇದು ಸರ್ಕಾರ ಇದನ್ನ ಮಾಡ್ತಾ ಇರೋದು ತುಂಬಾ ಖುಷಿ ಪಡ್ತೀನಿ. ಪ್ರತಿಯೊಂದು ವಿಚಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಎಲ್ಲಾ ಜಾತಿ ಜನಾಂಗನು ಸಮಾನಾಂತರವಾಗಿ ಬದುಕಬೇಕಂತ ಬರ್ದಂತ ಸಂವಿಧಾನವನ್ನ ಪ್ರತಿ ಹಳ್ಳಿ ಹಳ್ಳಿಗೂ ಒಬ್ಬ ಬಡವನಿಗೂ ಇದು ತಿಳಿ ಮಾಡ್ತಾ ಇರೋದಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೇದಂತ ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಇಡೀ ದೇಶದಲ್ಲಿ ಎಲ್ಲಾ ಪ್ರಜೆ ಒಬ್ಬ ಭಿಕ್ಷೆ ಎತ್ಕೊಂಡು ತಿನ್ನೋದಕ್ಕೂ ಪ್ರಜಾಪ್ರಭುತ್ವ ಅನ್ನೋದು ಇದೆ, ಸಂವಿಧಾನದಲ್ಲಿ ಅವ್ರಿಗೂ ಹಕ್ಕಿದೆ, ಎಲ್ಲದರಲ್ಲೂ ಹಕ್ಕಿದೆ. ಅದಕ್ಕೆ ಸಮಾನಾಂತರವಾಗಿ ಬದುಕಬೇಕು, ಎಲ್ಲಾ ಜಾತಿ ಜನಾಂಗ ಒಟ್ಟಿಯಾಗಿರ್ಬೇಕು, ಈ ದೇಶವನ್ನು ಮುನ್ನಡೆಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ವಿಶ್ವದಲ್ಲಿ ಆಚರಣೆ ಮಾಡ್ಬೇಕಂತ ನನ್ನ ಮನವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನು ಈ ಸ- ಮುಕ್ತರತ್ನವನ್ನು ಕೊಟ್ಟರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಇಡೀ ವಿಶ್ವದಲ್ಲೇ ಆಚರಣೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಭಾಳ ಶ್ರೇಷ್ಠವಾದಂಥ ದಿನ ಅಂತಲೇ ನಾವು ಭಾವಿಸಿ ದಾದಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಅವರು ಬರೆದಂಥ ಸಂವಿಧಾನ ಸಂವಿಧಾನ ಶಿಲ್ಪಿ ಜಾಥಾ ಕಾರ್ಯಕ್ರಮ ಇವತ್ತು ಇಡೀ ರಾಜ್ಯದಾದ್ಯಂತ ಭಾಳ ವಿಶೇಷವಾಗಿ ಕಾರ್ಯಕ್ರಮ ಮುಂದುವರೆದು ನಡೆದಿದೆ, ಯಶಸ್ವಿಯಾಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ರಾಜ್ಯದ ಹಿತೈಷಿಗಳು, ಸಂವಿಧಾನದ ಬಗ್ಗೆ ಅರಿವನ್ನು ತಿಳ್ಕೊಂಡವರು ಮತ್ತು ಇವತ್ತು ಈ ಜಾಥದ ಮೂಲಕ ಹಲವಾರು ವಿಚಾರಗಳನ್ನು ತಿಳ್ಕೊಂಡು ತಿಳ್ಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಂಥ ಎಲ್ಲ ಮಹನೀಯರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ವಂದಿಸಿ, ಎಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಭಾರತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನನ ರಚನೆ ಮಾಡಿದ್ದಾರೆ ಅದು ಒಂದು ಸಮುದಾಯಕ್ಕೆ ಸೀಮಿತವಲ್ಲ. ಎಷ್ಟು ಸಮುದಾಯ ಎಷ್ಟು ಪಂಗಡಗಳಿದೆಯೋ ಎಲ್ಲಕ್ಕೂ ಸೀಮಿತವಾದಂಥ ಸೀಮಿತವಾದಂಥ ಒಂದು ಸನ್ನಿ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಯಾವ ಸಮುದಾಯದಲ್ಲಿ ಭಾಳ ಹಿಂದುಳಿದಿದ್ದಾರೆ ಅವ್ರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳಲ್ಲಿ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಹೋಗ್ಬೋದು ಅಷ್ಟೇ. ಅದನ್ನು ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸ್ಕೋಬಾರ್ದು. ನಾವೆಲ್ಲರೂ ಸಮಾನತೆಯನ್ನು ಕಾಣಬೇಕು, ನಾವೆಲ್ಲರೂ ಸಮಾನರು, ಭಾರತೀಯರೆಲ್ಲ ನಾವೆಲ್ಲ ಒಂದೇ ಅಂತೇಳಿ ಅವರು ಸಂವಿಧಾನನ ರಚನೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಗೌರವಿಸಿ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಕೂಡ ನಾವು ಸಂವಿಧಾನದ ಬಗ್ಗೆ ತಿಳುವಳಿಕೆಯನ್ನು ತಿಳಿಸಿ ನಾವು ತಿಳ್ಕೊಳ್ಬೇಕಾದಂಥದ್ದನ್ನು ತಿಳ್ಕೊಂಡು ಮುಂದುವರಿಸ್ಕೊಂಡು ಹೋದಾಗ ನಾವೆಲ್ಲರೂ ಒಂದೇ ಅಂತೇಳಿ ಸಾಬೀತಾಗುತ್ತೆ. ಬಾಬಾ ಸಾಹೇಬ್ ಅವರು ಏನು ಕನಸು ಕಂಡಿದ್ರು ಅದು ನೆನಸಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಭಾವಿಸ್ತಾ ಇದ್ದೀನಿ.
ಈ ಒಂದು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಮಾನ್ಯ ಇ ಒ ಸಾಹೇಬ್ರಂತ ಸಿ ಒ ಸಾಹೇಬ್ರಂತ ಕಾಂತರಾಜ್ ಸರು ಹಾಗೂ ಜಂಟಿ ನಿರ್ದೇಶಕರಂತ ಲಕ್ಷ್ಮಣ ರೆಡ್ಡಿ ಸಾಹೇಬರು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಜಾಗೃತಿ ರಥಯಾತ್ರೆಯನ್ನು ಏನು ಆದೇಶ ಮಾಡಿ ಕಳಿಸಿದ್ದಾರೆ, ಅದು ಬಹಳ ಉಪಯುಕ್ತವಾಗಿದೆ. ಅದರಲ್ಲೂ ವಿಶೇಷವಾಗಿ ಮುಗಳೂರು ಗ್ರಾಮ ಪಂಚಾಯತಿಗೆ ನಾವು ಬಂದಾಗ ನಮಗೆ ಅಷ್ಟಿಷ್ಟೆಲ್ಲ ಖುಷಿ. ಅವರು ಅವ್ರದ್ದೇನಿದೆ ಬ್ಯಾನರ್ಗಳನ್ನ ಕಟ್ಟೋದ್ರ ಮೂಲಕ, ಸಿಹಿ ಹಂಚೋದ್ರ ಮೂಲಕ ಸಂವಿಧಾನದ ಬಗ್ಗೆ ಅವರೇ ಸ್ವತಃ ವಿವ ಅರಿವನ್ನು ಮೂಡಿಸುವ ಪ್ರಯತ್ನವನ್ನು ಮಾಡಿದ್ರು. ಅದನ್ನು ನೋಡಿ ನನಗೆ ಬಹಳ ಖುಷಿಯಾಗಿದೆ. ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ಅವರು ತಮ್ಮದೇ ಆದ ಕಾರ್ಯಕ್ರಮ ಯಾವುದೂ ಇದು ವ್ಯರ್ಥ ಆಗಬಾರ್ದು, ಪ್ರತಿ ಮನೆಗೂ, ಪ್ರತಿ ಪ್ರಜೆಗೂ, ಪ್ರತಿ ಹಳ್ಳಿಗೂ ತಲುಪಬೇಕು ಅಂತೇಳಿ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಪಿ ಡಿ ಒ ಆಗಿರ್ಬೋದು, ಬಹಳ ಶ್ರದ್ಧೆ ವಹಿಸಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ತಾವುಗಳೆಲ್ಲನೂ ಪ್ರೇರಣೆ ಆಗಿದ್ದೀರಿ. ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಈ ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಯಾವ ಭಾಗದಲ್ಲಿ ಸರ್ ಇವತ್ತು?
ಇವತ್ತು ಇಲ್ಲಿ ಮೊದಲನೇದಾಗಿ ಮುಗಳೂರು ಇದೆ, ಆಮೇಲೆ ಸರ್ಜಾಪುರ ಇದೆ, ಆಮೇಲೆ ಬಿದರಗುಪ್ಪೆ ಇದೆ. ಸಂಜೆ ಅದರಲ್ಲಿ ನಾವು ಆಲ್ಟ್ ಮಾಡ್ತೀವಿ ಅಲ್ಲಿ.